ನನ್ನ ಬೆಳಗಿನ ಒಂದು ರೌಂಡ್. ಚಿಕ್ಕ ದಾರೆ ಬಿರೆಯ ಒಂದು ಸಸಿ, ಇದು ಹರಿವೆ ಸಸಿ. ಬಸಳೆ ಮೇಲೆ ಹೋಗ್ತಾ ಇದೆ ಬಸಳೆ ನೋಡಿ. ಇದೊಂದು ಹಳ್ಳಿಯ ಜೀವನದ ಶೈಲಿ ನೋಡಿ, ನಮ್ಮ ಮನೆಯ ಸುತ್ತಮುತ್ತ. ಇದು ನನ್ನ ಸಣ್ಣ ಹೂವಿನ ಗಿಡಗಳು, ಕ್ರೋಟನ್ ಗಿಡಗಳು. ಇಲ್ಲೆಲ್ಲ ನೋಡಿ. ಇದು ನನ್ನ ಹೂವಿನ ಸಸಿ. ಇಲ್ಲಿ ನಮ್ಮ ಹಳ್ಳಿಗೆ ಬೇಕಾಗುವ ಎಲ್ಲ ಸೌಲಭ್ಯಗಳು ಇದರಲ್ಲಿದೆ. ಇದು ನಮ್ಮ ಒಳ್ಳೆ ಮೆಣಸು ಇದು ಮಾಡುವ, ಬೇರ್ಪಡಿಸುವ ಮಿಷಿನು. ನಾನು ಒಳ್ಳೆ ಮೆಣಸು ಮಾಡುವಾಗ ತೋರಿಸ್ತೇನೆ. ಇದು ನನ್ನ ಗುಡಿಸುವ ಪೊರಕೆಗಳು. ಇದು ನಾನು ಅಡಿಕೆಯ ಸೋಗೆಯಿಂದ ಮಾಡುವ ಪೊರಕೆಗಳು. ಇದನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ದೇನೆ. ಇನ್ನೆಲ್ಲ ಚೆನ್ನಾಗಿ ಮಾಡಬೇಕು. ಇದು ಒಳ್ಳೆ ಮೆಣಸು ನೋಡಿ, ಬೇರ್ಪಡಿಸಿದ್ದು. ಇದನ್ನು ಒಣಗಲು ಹಾಕಿದ್ದೇವೆ. ಇಲ್ಲಿ ಅದಕ್ಕೆ ಬೆಳಿಗ್ಗೆ ನಾವು ಕಾಲು ಹಾಕಬೇಕು, ಇದಕ್ಕೆ ಕಾಲ ಕೈಯ ಹಾಕಬೇಕು, ಇಲ್ಲದಿದ್ದರೆ ಅದು ಆಗಿ ಬರುವುದಿಲ್ಲ, ಸರಿ ಒಣಗುವುದಿಲ್ಲ. ಈ ಬಿಸಿಲಲ್ಲಿ ಯಾವುದು ಒಣಗುತ್ತೆ? 4-5 ಬಿಸಿಲಿಗೆ ಹಾಕ್ತೇವೆ ನಾವು. ಒಂದು ಬೆಳಿಗ್ಗೆ ವ್ಯಾಯಾಮ ಆದಾಗೂ ಆಗುತ್ತೆ ನೋಡಿ. ಇನ್ನೂ ಕೂಡ ಉಂಟು ಇಲ್ಲಿ ಸ್ವಲ್ಪ, ಅದು ಸ್ವಲ್ಪ, ಇದು ದೊಡ್ಡದು, ಇದು ಒಂದು 50 ಕಿಲೋ ಎಲ್ಲ ಆಗ್ಬೋದು. ಇದು ನಮ್ಮ ಹಳ್ಳಿಯ ಜೀವನದ ಶೈಲಿ. ಹೀಗೆ ನಮ್ಮ ಇವತ್ತು ಕೆಲಸಗಾರರು ಇಲ್ಲದ ಕಾರಣ ಇದು ಕಾಲು ಹಾಕುವ ಕೆಲಸ ನನಗೆ ಆಯಿತು. ಇವತ್ತು ಭಾನುವಾರ ಅಲ್ವಾ ನೋಡಿ. ಹೀಗೇ ಮಾಡ್ತಾ ಇದ್ದಾಗ ಒಂದು ವ್ಯಾಯಾಮ ಕೂಡ ಆಗುತ್ತೆ, ಕಾಲಿಗೆ ಒಳ್ಳೆ ಮೆಣಸಿನ ಅದು ಬಂದಾಗೂ ಆಗುತ್ತೆ, ನಮ್ಮ ಕಾಲು ತೇವವೂ ಆಗುತ್ತೆ. ಇದೊಂದು ಆರೋಗ್ಯಕರ ಔಷಧಿಯ ಗುಣವಿರುವ ಈ ಒಳ್ಳೆ ಮೆಣಸು.